ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಮ್ಮ ರಾಮನಗರದಲ್ಲಿ ನಡೀತಾ ಇರುವಂತಹ ಚಾಮುಂಡಿ ಉತ್ಸವಕ್ಕೆ ನಾನಿವತ್ತು ತಂಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಅಕ್ಕಿ ಎಲ್ಲ ಹುರಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಬಟ್ಲಷ್ಟು ಅಕ್ಕಿನ ತೊಗೊಂಡು ಹುರಿದು ರೆಡಿ ಮಾಡಿ ಇಟ್ಕೊಂಡಿರೋವಂಥದ್ದು. ಇವಾಗ ಅದನ್ನೆಲ್ಲ ನಾನು ಪೌಡ್ರ್ ಮಾಡ್ಕೋತಾ ಇದ್ದೀನಿ ಮಿಕ್ಸಿನಲ್ಲೇ. ತುಂಬ ಜಾಸ್ತಿ ಮಾಡೋದಿದ್ದಾಗ ಮಿಲ್ಕ್ ತೊಗೊಂಡೋಗಿ ಅದನ್ನು ಅಕ್ಕಿ ಹಿಟ್ಟು ಮಾಡಿಸ್ಕೊಂಬರ್ಬೇಕಾಗತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಎರಡು ಬಟ್ಲಷ್ಟೇ ತೊಗೊಂಡಿರೋದ್ರಿಂದ ನಾನಿಲ್ಲಿ ಮಿಕ್ಸಿಲೇ ಪುಡಿ ಮಾಡಿಕೊಂಡೆ. ಅದಕ್ಕೆ ಅದನ್ನು ನೀಟಾಗಿ ಪುಡಿ ಪುಡಿ ಮಾಡಿ ಜರಡಿ ಮಾಡ್ಕೊಂಡಿದ್ದ ನಂತರ ಅದಕ್ಕೆ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಹುರ್ಗಡ್ಲೆನೂ ಕೂಡ ಪೌಡರ್ ಮಾಡಿ ತರಿ ತರಿಯಾಗಿ ಪೌಡರ್ನ ಮಾಡ್ಕೋಬೇಕಾಗತ್ತೆ. ಹುರ್ಗಡ್ಲೆನ ತರಿ ತರಿಯಾಗಿ ಪೌಡರ್ ಹಾಕಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಕಪ್ಪಷ್ಟು ಬಿಳಿ ಎಳ್ಳನ್ನು ಕೂಡ ತೊಗೊಂಡಿದ್ದೀನಿ. ಬಿಳಿ ಎಳ್ಳನ್ನು ಕೂಡ ಅದು ಕಲರ್ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಕೂಡ ಸ್ವಲ್ಪ ಅದು ಕಲರ್ ಚೇಂಜ್ ಆಗೋವರೆಗೂ ಹುರಿದು ಇವಾಗ ಅದನ್ನು ನಾವು ತಂಬಿಟ್ಟು ಮಿಕ್ಸ್ ಏನು ಮಾಡ್ಕೊಂಡಿದ್ದೀವಿ ಅಕ್ಕಿ ಹಿಟ್ಟು ಹುರ್ಗಡ್ಲೆಲ್ಲ ಹಾಕಿ ಅದಕ್ಕೆ ಸೇರಿಸ್ಕೊಬೇಕಾಗತ್ತೆ. ಇದಾಗಿದ ನಂತರ ಕಡಲೆಕಾಯಿ ಬೀಜನೂ ಕೂಡ ಈಗಾಗಲೇ ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸುಮಾರು ಒಂದೂವರೆ ಕಪ್ ಆಗುವಷ್ಟು ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಅದ್ರ ಸಿಪ್ಪೆಲ್ಲ ತೊಗೊಬೇಕು. ಸೊ ಹಾಗಾಗಿ ಒಂದು ಬಟ್ಟೆಗೆ ಹಾಕೊಂಡು ಈ ಈ ರೀತಿ ನಾವು ಬಡಿಯೋದ್ರಿಂದ ಅದರಲ್ಲಿರುವಂತಹ ಸಿಪ್ಪೆಗಳು ಚೆನ್ನಾಗಿ ಬಿಟ್ಕೊಂಡ್ಬಿಡುತ್ತೆ ಮತ್ತು ಪಪ್ಪು ಕೂಡ ಚೆನ್ನಾಗಿ ಆಗುತ್ತೆ. ಹುಂಡುಂಡೆ ಇರುತ್ತಲ್ಲ ಕಡಲೆಕಾಯಿ ಬೀಜ, ಅದು ಹೋಳು ಹೋಳುಗಳು ಕೂಡ ತುಂಬ ಚೆನ್ನಾಗಾಗುತ್ತೆ. ಒಂದು ಕಡಲೆಕಾಯಿ ಬೀಜದಲ್ಲೂ ಕೂಡ ಸಿಪ್ಪೆ ಇರೋದಿಲ್ಲ, ಅಷ್ಟು ನೀಟಾಗೆಲ್ಲ ತೆಕ್ಕೊಂಡ್ಬಿಡುತ್ತೆ. ನೋಡಿ ಎಷ್ಟು ನೀಟಾಗಿ ತೆಕ್ಕೊಂಡಿದೆ ಅಂತೇಳಿ. ಇದನ್ನು ಈ ಥರ ಒಂದು ಜರಡಿ ಸಹಾಯದಿಂದ ಸ್ವಲ್ಪ ಜರಡಿ ಮಾಡಿಕೊಂಡ್ರೆ ಎಲ್ಲ ಕೂಡ ಹೋಗ್ಬಿಡುತ್ತೆ. ಇದನ್ನು ನಾವು ಮೊರಕ್ಕೆ ಹಾಕ್ಕೊಂಡು ಅದನ್ನು ಉಜ್ಜಿ ಅದನ್ನು ಕೆಲವು ಕೆಲವು ಕಡೆ ಕೇರೋದಕ್ಕೆ ಜಾಗ ಇರೋದಿಲ್ಲ ಕಡಲೆಕಾಯಿ ಬೀಜ, ಅದು ಧೂಳು ಎಷ್ಟೊಂದಾಗುತ್ತೆ. ಸೊ ಹಾಗಾಗಿ ಈ ರೀತಿ ಈ ಮೆಥಡ್ ಯೂಸ್ ಮಾಡೋದ್ರಿಂದ ಗಲೀಜು ಕೂಡ ಆಗಲ್ಲ, ತುಂಬ ಕ್ವಿಕ್ಕಾಗಿ ಬೇಗನೂ ಕೂಡ ಕೆಲಸ ಮುಗ್ದೋಗ್ಬಿಡುತ್ತೆ. ಈ ನಾನು ಯಾವಾಗಲೂ ಅಷ್ಟೇ ಕಡಲೆಕಾಯಿ ಬೀಜನ ಪೌಡ್ರ್ ಮಾಡ್ಕೊ ಈ ಥರ ಪಪ್ ಮಾಡ್ಕೋಬೇಕಾದ್ರೆ ಸಿಪ್ಪೆ ತೆಗಿಬೇಕಾದ್ರೆ ಇದೇ ಮೆಥಡನ್ನ ಯೂಸ್ ಮಾಡ್ತೀನಿ. ತುಂಬ ಈಸಿ, ಬೇಗನೂ ಕೂಡ ಆಗುತ್ತೆ. ಸೊ ಹಾಗಾಗಿ ಈ ಮೆಥಡಲ್ಲಿ ನಾನು ಕಡಲೆಕಾಯಿ ಬೀಜನೆಲ್ಲನೂ ಪಪ್ಗಳಾಗಿ ಮಾಡಿಕೊಂಡೆ, ಸಿಪ್ಪೆಲ್ಲ ತೆಗೆದು. ಇವಾಗ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಪೌಡರ್ ಮಾಡ್ಕೋಬೇಕಾಗತ್ತೆ. ತುಂಬ ನುಣ್ಣಗೆ ಮಾಡ್ಕೊಬಾರ್ದು, ಅದು ಅಲ್ಲಿ ಬಾಯಿಗೆ ಸಿಗ್ತಾ ಇರೋ ತಂಬಿಟ್ಟಲ್ಲಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದೂವರೆ ಕಪ್ಪಷ್ಟು ಇದೆ, ಅದನ್ನು ಸೇರಿಸಿ ಇವಾಗ ನಾನು ಪೌಡರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತರಿ ತರಿಯಾಗೇ ಮಾಡ್ಕೊಳ್ಳಿ. ಅದನ್ನು ಮಾಡಿಕೊಂಡು ಇವಾಗ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ನಾನು ನಮ್ಮ ಚಾಮುಂಡೇಶ್ವರಿ ಉತ್ಸವದ ಹಿಂದಿನ ದಿನವೇ ಮಾಡಿರುವಂಥದ್ದು, ಅಂದರೆ ಸೋಮವಾರ ನಾನು ಇದನ್ನೆಲ್ಲ ಪ್ರಿಪ್ರೇಷನ್ನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಹಾಗೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ಸಾರಿ ಒಣ ಕೊಬ್ಬರಿ ತುರಿನ ಸೇರಿಸ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಣ ಕೊಬ್ಬರಿನ ಮಿಕ್ಸಿಲಿ ಹಾಕೊಬಾರ್ದು, ಮಿಕ್ಸಿಲಿ ಹಾಕ್ಕೊಂಡ್ರು ನಡೆಯುತ್ತೆ, ಬಟ್ ಏನಂದರೆ ಅದು ಅವಾಗವಾಗ ಅಲ್ಲಲ್ಲಿ ಬಾಯಿಗೆ ಸಿಗ್ತದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ತುರಿದಾಗ ಸ್ವಲ್ಪ ದಪ್ಪ ದಪ್ಪಕ್ಕೆ ತುರಿ ಇರುತ್ತಲ್ವ, ಸೊ ಹಾಗಾಗಿ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಮಿಕ್ಸ್ ಮಾಡಿಟ್ಟೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ನಾನ ಎಲ್ಲ ಮುಗಿಸಿ ನಂತರ ಇವಾಗ ತಂಬಿಟ್ಟಿಗೆಲ್ಲ ನೆನೆನೆ ಮಿಕ್ಸ್ ಮಾಡಿಟ್ಟಿದ್ನಲ್ಲ, ಅದಕ್ಕೆ ಪಾಕ ಮಾಡ್ಕೊಬೇಕು. ಸೊ ಹಾಗಾಗಿ ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಬೆಲ್ಲನ ತಗೊತಾ ಇದ್ದೀನಿ. ಒಂದೂವರೆ ಕಪ್ ಆಗುವಷ್ಟು ಬೆಲ್ಲ ನಾನು ಅದಕ್ಕೆ ಮೆಷರ್ಮೆಂಟ್ ಕರೆಕ್ಟಾಗಿ ನೋಡಿ ಏನು ತೊಗೊಂಡಿಲ್ಲ. ಇವಾಗ ಒಂದು ಸ್ವಲ್ಪ ನಾನು ದೇವಸ್ಥಾನಕ್ಕೆ ತೊಗೊಂಡೋಗೋಕ್ಕೆ ಮತ್ತು ಮನೆಗೆ ಪೂಜೆ ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದೂವರೆ ಕಪ್ಪಷ್ಟು ಬೆಲ್ಲನ ಹಾಕ್ಕೊಂಡು ಅದಕ್ಕೆ ಒಂದು ಕಪ್ಪಷ್ಟು ನೀರನ್ನ ಸೇರಿಸಿ ಇವಾಗ ಇದನ್ನು ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ದೇವ್ರ ಮನೆಯೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಂಬರೋಣ ಅಂತ ಹೇಳಿ ದೇವ್ರ ಮನೆಗೆ ಹೋಗ್ತಾ ಇದ್ದೀನಿ. ಈಗಾಗಲೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿದೆ. ಬಟ್ ನೆನ್ನೆ ದೀಪ ಹಚ್ಚಿದ್ದೆ, ಆವಾಗ ಹೂವೆಲ್ಲ ಹಾಕಿದ್ನಲ್ಲ, ಅದನ್ನೆಲ್ಲ ತೆಗಿ ತೆಗೆದು ಬೇರೆ ಹೂವನ್ನೆಲ್ಲ ಹಾಕಿ ರೆಡಿ ಮಾಡೋಣ ಪೂಜೆಗೆ ಅಂತ ಹೇಳಿ ಇವಾಗ ದೇವ್ರ ಮನೆಗೆ ಬಂದಿದ್ದೀನಿ. ದೇವ್ರ ಮನೆ ಕೆಲಸ ಬೆಳಗ್ಗೆ ಹೊತ್ತು ನಮ್ಮ ನನಗೆ ಎಕ್ಸ್ಪೆಷಲಿ ಎಲ್ಲರ ಮನೇಲೂ ಹಾಗೆ ಅನಿಸುತ್ತೆ, ನಮ್ಮ ಮನೇಲೂ ಹಾಗೆಯೇ. ಬೆಳಗ್ಗೆ ಹೊತ್ತು ಬೇಗ ಬೇಗ ಎಲ್ಲಾದರೂ ಹೋಗಬೇಕು ಅಂದರೆ ತುಂಬ ತಡ ಆಗಿಬಿಡುತ್ತೆ. ಯಾಕಂದರೆ ಬಾಕ್ಸ್ ಕಟ್ಟಲೇಬೇಕು ನಮ್ಮ ಮನೇಲಿ, ಪ್ರತಿದಿನ ಬಾಕ್ಸ್ ಕಟ್ಟಬೇಕು, ಕ್ಲೀನಿಂಗ್ ಕೆಲಸ ಹೀಗೆ ತಿನ್ ಮತ್ತು ಹಾಗಾಗಿ ಎಲ್ಲ ಬಿಟ್ಟು ಹೋಗೋಕ್ಕೂ ಕೂಡ ನಮ್ಗೆ ಇಷ್ಟ ಆಗೋದಿಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಹೊರಡೋ ಅಷ್ಟರಲ್ಲಿ ಲೇಟೇ ಆಗಿಬಿಡತ್ತೆ. ಇವಾಗ ತಂಬಿಟ್ಟು ನೆನೆನೇ ರೆಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಪಾಕ ಕುದಿಯೋಕ್ಕಿಟ್ಟು ಇವಾಗ ನಾನಿಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಬರೋಣ ಅಂತೇಳಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೇವಂತಿಗೆ ಹೂ ತೊಗೊ ತರಿಸಿದ್ದೆ. ಸೊ ಹಾಗಾಗಿ ಅದನ್ನೆಲ್ಲ ಕಟ್ ಮಾಡಿ ಎಲ್ಲ ಫೋಟೋಗಳಿಗೂ ಕೂಡ ಹಾಕ್ಕೊತಾ ಇದ್ದೀನಿ. ನಮ್ಮ ಗಿಡದಲ್ಲೇ ದಾಸವಾಳ ಹೂವೆಲ್ಲ ಬಿಡುತ್ತೆ. ನಾನು ಏನಾದರೂ ಅಕೇಶನ್ ಇದ್ದಾಗ ಅಷ್ಟೇ ಹೊರಗಡೆಯಿಂದ ಹೂ ತರಿಸುವಂಥದ್ದು, ಇನ್ನು ಮಿಕ್ಕಿದಾಗೆಲ್ಲ ಮನೆ ಹತ್ರನೇ ಗಿಡ ಹಾಕ್ಕೊಂಡಿದ್ದೀನಿ. ಪೂಜೆಗೆ ಹಿಂದೆಯಿಂದ ಹೇಳ್ಕೊಂಡು ಬಂದಿರೋದೇನೆಂದರೆ ಆದಷ್ಟು ನಾವು ಬೆಳೆದಿರುವಂತಹ ಹೂಗಳನ್ನೇ ಮುಡಿಸ್ಬೇಕು ಅಂತ ಹೇಳಿ. ಬಟ್ ಈಗ ಕೆಲವರಿಗೆ ಜಾಗ ಇರೋದಿಲ್ಲ, ಬೆಳೆಸೋದಕ್ಕೆ ಅವಕಾಶ ಇರೋದಿಲ್ಲ, ಹಾಗಾಗಿ ಹೊರಗಡೆ ತೊಗೊಬರಲೇಬೇಕಾಗತ್ತೆ. ಈಗ ನನಗೆ ಆದಷ್ಟು ನಾನು ಮನೆಗಳ ಮನೆಯಲ್ಲೇ ಮಾಡ್ಕೊತೀನಿ. ನೋಡಿ, ಹೂವೆಲ್ಲ ಹಾಕೋ ಅಷ್ಟರಲ್ಲಿ ಇಲ್ಲಿ ಕುದಿ ಬಂದು ಪಾಕ ಕೂಡ ರೆಡಿಯಾಗಿದೆ. ಪಾಕ ಹೇಗೆ ಬರಬೇಕು ಅಂದರೆ ತುಂಬ ಗಟ್ಟಿ ಪಾಕ ಬರಬಾರ್ದು, ಅಂಟಂಟು ಥರ ಇರಬೇಕು. ಆ ಥರ ಪಾಕ ಬಂದರೆ ಸಾಕು, ಇಲ್ಲಾಂದರೆ ತಂಬಿಟ್ಟು ತುಂಬ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ಅಂಟು ಬಂದರೆ ಸಾಕು. ಇವಾಗ ಸ್ಟವ್ನ ಆಫ್ ಮಾಡ್ಕೊಬಿಡೋಣ. ಸ್ಟವ್ನ ಆಫ್ ಮಾಡಿಕೊಂಡು ಈಗಾಗಲೇ ನೆನೆ ಮಿಕ್ಸ್ ಮಾಡಿಟ್ಟಿದ್ದೀವಲ್ಲ ತಂಬಿಟ್ಟಿಗೆ, ಅದನ್ನು ಇವಾಗ ತೊಗೊಳ್ಳೋಣ. ಅದು ಇದಕ್ಕೆ ನಾನು ಅಕ್ಕಿ ಪುಡಿ ಮಾಡಬೇಕಾದ್ರೆ ಒಂದು ಎರಡು ಏಲಕ್ಕಿನೂ ಕೂಡ ಸೇರಿಸಿ ಪುಡಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಏಲಕ್ಕಿ ಪುಡಿ ಹಾಕುವಂತಹ ಅವಶ್ಯಕತೆ ಏನು ಬರಲಿಲ್ಲ. ಇಲ್ಲಾಂದರೆ ನಾವು ಏಲಕ್ಕಿ ಪುಡಿ ಹಾಕ್ಕೊತೀವಿ ಅಂತಂದರೆ ಈ ಥರ ಪಾಕ ಮಾಡ್ಕೊಂಡಾಗಬೇಕಾದ್ರೆ ನೀವು ಏಲಕ್ಕಿ ಪುಡಿನ ನೀವು ಸೇರಿಸ್ಕೊಬೋದಿತ್ತು. ನೋಡಿ, ಈಗ ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದಷ್ಟು ಹಿಟ್ಟನ್ನ ಎತ್ತಿಟ್ಬಿಡ್ತಾ ಇದ್ದೀನಿ. ಯಾಕಂತಂದರೆ ನಾನಿಲ್ಲಿ ಸ್ವಲ್ಪನೇ ಪಾಕ ಮಾಡ್ಕೊಂಡಿದ್ದೀನಿ. ಬೇಕಾದ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತೇಳಿ, ಈಗ ಪಾಕ ಎಷ್ಟು ಆಗುತ್ತೋ ಅಷ್ಟಕ್ಕೆ ಮಾಡ್ಕೊಳ್ಳೋಣ ತಂಬಿಟ್ಟನ್ನ ಅಂತೇಳಿ ಸ್ವಲ್ಪ ಸ್ವಲ್ಪನೇ ಪಾಕ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡೋದಕ್ಕೆ ಹೋದರೆ ತುಂಬ ಬಿಸಿ ಆಗೋಯಿತು. ಸೊ ಹಾಗಾಗಿ ಸ್ಪೂನಿಂದನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಇದಿಷ್ಟೇ ಸಾಕಾಗೋದಿಲ್ಲ, ಇನ್ನೊಂದು ಸ್ವಲ್ಪ ಇದಕ್ಕೆ ನಾವು ಆ್ಯಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇದಕ್ಕೆ ಇನ್ನೊಂದು ಸ್ವಲ್ಪ ಪಾಕನೂ ಕೂಡ ಸೇರಿಸಿ ಇದಕ್ಕೆ ಉಂಡೆ ಕಟ್ಟೋದಕ್ಕೆ ಎಷ್ಟು ಹದ ಬೇಕಾಗುತ್ತೋ ಅದು ಅಷ್ಟು ಅದಕ್ಕೆ ನಾವು ಪಾಕ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಯಾವ ಶೇಪ್ ಆ ಶೇಪ್ ಬೇಕು ಬೇಕೋ ಆ ಶೇಪಲ್ಲಿ ನಾವು ಉಂಡೆ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಇದು ಉಂಡೆ ಮಾಡೋದಕ್ಕೆ ಹದ ಕರೆಕ್ಟಾಗಿದೆ.
ಇವಾಗ ನಾನು ಇದನ್ನು ತಂಬಿಟ್ಟು ಆರತಿ ಮಾಡೋದಕ್ಕೆ ಇದನ್ನು ರೆಡಿ ಮಾಡ್ಕೋಬೇಕು, ತಂಬಿಟ್ಟು ರೆಡಿ ಮಾಡ್ಕೊಬೇಕು ಈಗ. ಸೊ ಹಾಗಾಗಿ ಒಂದು ತಟ್ಟೆಗೆ ಒಂದು ಸ್ವಲ್ಪ ತೊಗೊಂಡು ನಾನು ಈ ಥರ ಪಿರಮಿಡ್ ಶೇಪಲ್ಲಿ ಮಾಡ್ಕೋತೀವಿ ಯಾವಾಗ್ಲೂ ಆರತಿ ಮಾಡೋದಕ್ಕೆ ಅಂತೇಳಿ. ಇದಕ್ಕೆ ತುಪ್ಪದ ಬತ್ತಿ ಹಚ್ಚಬೇಕು. ಸೊ ಹಾಗಾಗಿ ಒಂದು ದೀಪ, ಬೆಳ್ಳಿ ದೀಪನ, ತುಪ್ಪದ ಬತ್ತಿ ಹಚ್ಚುವಂತಹ ಬೆಳ್ಳಿ ದೀಪನ ಒಳಗಡೆನೇ ಈ ಥರ ಇನ್ಸರ್ಟ್ ಮಾಡ್ಕೊತಾ ಇದ್ದೀನಿ. ಬೇರೆ ಏನಾದ್ರು ಮೇಲ್ಗಡೆ ಇಟ್ಕೊಂಡು ಹೋಗೋಕ್ಕೆ ಬಿದ್ದೋಗ್ಬಿಡುತ್ತೆ, ಸ್ವಲ್ಪ ದೂರ ಬೇರೆ ಹೋಗೋದ್ರಿಂದ ಬಿದ್ದೋಗೋವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಒಳಗಡೆನೇ ಇನ್ಸರ್ಟ್ ಮಾಡಿಕೊಂಡು ನೋಡಿ ಈ ರೀತಿ ಪುಟ್ ಪುಟ್ಟದಾಗಿ ಎರಡು ತಂಬಿಟ್ಟುಗಳನ್ನ ನಾವು ರೆಡಿ ಮಾಡ್ಕೋಬೇಕು. ಸೊ ಈ ಥರ ಈಗ ಒಂದು ತಂಬಿಟ್ಟು ರೆಡಿಯಾಗಿದೆ. ಅದೇ ರೀತಿ ಸೇಮ್ ಅದೇ ಸೈಜಲ್ಲಿ ಇನ್ನೂ ಒಂದು ತಂಬಿಟ್ಟನ್ನ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಜೋಡಿ ತಂಬಿಟ್ಟನ್ನ ಮಾಡ್ಕೊಂಡೋಗಿ ಆರತಿ ಮಾಡಬೇಕಾಗತ್ತೆ. ನಮ್ಮೂರಲ್ಲಿ ಮಾರಮ್ಮನ ಹಬ್ಬ ಮಾಡ್ತಾರೆ, ಅವಾಗೆಲ್ಲ ಒಂದೊಂದೇ ತಂಬಿಟ್ಟು, ದೊಡ್ಡದಾಗಿ ಒಂದು ತಂಬಿಟ್ಟನ್ನ ಮಾಡ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಎರಡು ತಂಬಿಟ್ಟು ಆರತಿನ ಮಾಡಬೇಕಾಗತ್ತೆ ಚಾಮುಂಡೇಶ್ವರಿಗೆ. ಸೊ ಹಾಗಾಗಿ ಎರಡು ತಂಬಿಟ್ಟನ್ನ ಮಾಡಿಟ್ಕೊ ಆರತಿಗೆ ಅಂತೇಳಿ ಇನ್ನು ಉಳಿದಿರೋ ಅಂಥದ್ದನ್ನ ಇನ್ನು ಎರಡು ಉಂಡೆಗಳಾಯಿತು. ಅದನ್ನು ಮಾಮೂಲಿ ಉಂಡೆಗಳ ಥರನೇ ಮಾಡಿಕೊಂಡು ದೇವ್ರ ಪೂಜೆಗೆ ನೈವೇದ್ಯಕ್ಕೆ ಇಡೋಣ ಅಂತ ಹೇಳಿ ಅದನ್ನು ಕೂಡ ಎರಡು ಉಂಡೆಗಳನ್ನ ಮಾಡಿ ಇನ್ನು ಮಿಕ್ಕಿದ್ದು ಹಿಟ್ಟು ಹಾಗೆ ಇಟ್ಟಿದ್ದೀನಿ, ದೇವಸ್ಥಾನದಿಂದ ಬಂದು ಮಾಡ್ಕೊಳ್ಳೋಣ ಅಂತೇಳಿ ಟೈಮ್ ಆಗೋಯಿತು. ಪಾಕನೂ ಕೂಡ ಸ್ವಲ್ಪ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಆದಷ್ಟು ಮಾಡಿಕೊಂಡು ಇವಾಗೆಲ್ಲನೂ ಕೂಡ ಎತ್ತಿಟ್ಕೊತಾ ಇದ್ದೀನಿ. ಇದನ್ನೆಲ್ಲ ಕಡೆ ಎತ್ತಿಟ್ಟು ಇವಾಗ ತಂಬಿಟ್ಟಿಗೆ ಡೆಕೋರೇಷನ್ ಮಾಡೋವಂಥದ್ದು. ನಮ್ಮ ಊರಲ್ಲಿ ಮಾರಮ್ಮನ ಹಬ್ಬ ಮಾಡ್ತಾರೆ ಅಂತ ಹೇಳಿದೆ ಅಲ್ಲ, ಮುಗ್ಮಾರಮ್ಮನ ಹಬ್ಬ, ಅಲ್ಲಿ ಕೂಡ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಬರ್ತಾರೆ. ನಮ್ಮೂರಲ್ಲೇ ಅಂತಲ್ಲ, ತಂಬಿಟ್ಟು ಆರತಿ ಎಲ್ಲೇ ತೊಗೊಂಡೋದ್ರು ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ. ಕಡ್ಡಿಗಳೆಲ್ಲ ಬಿಡು ಹೂವು ತೊಗೊಂಡು ಅದನ್ನೆಲ್ಲ ಪೋಣಿಸಿ ಡೆಕೋರೇಟ್ ಮಾಡಿರ್ತಾರೆ. ಸೊ ಹಾಗೆ ಇಲ್ಲಿ ನಮ್ಮ ಗಿಡದಲ್ಲೇ ಕನಕಾಂಬರ ಹೂವು ಇತ್ತು. ಸೊ ಹಾಗಾಗಿ ಅದನ್ನೇ ಪೋಣಿಸೋಣ ಅಂತ ಹೇಳಿ ಒಂದು ಹಂಚಿ ಕಡ್ಡಿ ತೊಗೊಂಡು ಅದನ್ನೆಲ್ಲ ಪೋಣಿಸ್ಕೊಂಡು ಇವಾಗ ಅದಕ್ಕೆ ಡೆಕೋರೇಟ್ ಮಾಡ್ತಾಯಿದ್ದೀನಿ. ಹಾಗೆ ಸೇವಂತಿಗೆ ಹೂವು, ಒಂದು ಸ್ವಲ್ಪ ರೋಸು ಇದನ್ನೆಲ್ಲ ಇತ್ತು, ಇದನ್ನೆಲ್ಲನೂ ಸೇರಿಸಿ ಅದಕ್ಕೆ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಹೆಣ್ಮಕ್ಳಿಗೆ ಈ ಥರ ದೇವಸ್ಥಾನಕ್ಕೆ ಹೋಗೋದು, ರೆಡಿ ಆಗೋದು, ಆರತಿ ಮಾಡೋದು, ಆರತಿ ತೊಗೊಂಡು ಹೋಗೋದು ಅಂದ್ರೆಲ್ಲ ಎಷ್ಟು ಅಲ್ವಾ. ನನ್ನ ಮಗಳನ್ನ ಈ ಟೈಮಲ್ಲಿ ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳ ಕೈಲಿ ಆರತಿ ಕೊಟ್ಟು ಕಳಿಸ್ಬೇಕು ಅಂತ ಅನ್ಕೋತಾ ಇದ್ದೆ. ಅವಳಿಗೆ ಹೇಗೂ ರಜೆ ಇರೋದು ರಾಮನಗರ ಇರೋದ್ರಿಂದ, ಅವಳಿಗೆ ರಜೆ ಇರೋದು ರಾಮನಗರ ಪ್ರತಿ ಸಲ ಈ ಹಬ್ಬಕ್ಕೆ ರಾಮನಗರದಲ್ಲಿ ಎಲ್ಲ ಸ್ಕೂಲ್ಗಳಿಗೂ ಕೂಡ ರಜೆ ಕೊಟ್ಟಿರ್ತಾರೆ. ಬಟ್ ಈ ವರ್ಷ ನನ್ನ ಮಗಳು ಇಲ್ಲ, ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಈ ಟೈಮಲ್ಲಿ ನನ್ನ ಮಗಳನ್ನ. ಅವಳಿದ್ದಿದ್ರೆ ನೀಟಾಗಿ ರೆಡಿ ಮಾಡಿ ಅವಳನ್ನು ಕೂಡ, ಹೆಣ್ಮಕ್ಳು ಅಂದರೆ ಅದೇ ತಾನೇ, ಹೊಸ ಬಟ್ಟೆ ಹಾಕ್ಕೊಂಡು ರೆಡಿಯಾಗಿ ಆರತಿ ಎಲ್ಲ ತೊಗೊಂಡೋಗೋದು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಇಲ್ಲಿಗಿಂತ ನಮ್ಮ ರಾಮನಗರಕ್ಕಿಂತ ಹಳ್ಳಿ ಕಡೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಒಟ್ಟೊಟ್ಟಿಗೆ ಹೋಗೋದು, ಅಲ್ಲಿಗೆ ಒಟ್ಟೊಟ್ಟಿಗೆ ಹೋಗಿ ಆರತಿನ ಎಲ್ಲ ಒಟ್ಟಿಗೆ ತೊಗೊಂಡೋಗಿ ಪೂಜೆ ಮಾಡುವಂಥದ್ದು ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಎಲ್ಲರೂ ಒಂದೊಂದು ಥರ ರೆಡಿ ಆಗಿರ್ತಾರೆ, ಯಾರು ಯಾವ್ಯಾವ ಸೀರೆ ಹಾಕಿದ್ದಾರೆ, ಯಾರು ಯಾವ್ಯಾವ ಒಡವೆ ಹಾಕಿದ್ದಾರೆ ಅಂತೆಲ್ಲ ಹೆಣ್ಮಕ್ಳುಗಳು ಅದೊಂದು ನೋಡಿಕೊಂಡು ಅದೇ ತಾನೇ ಹೆಣ್ಮಕ್ಳು ಜಾಸ್ತಿ ನೋಡೋದು. ಸೊ ಹಾಗಾಗಿ ಆ ಹು ಹಳ್ಳಿ ಕಡೆ ಕಡೆ ತುಂಬ ಚೆನ್ನಾಗಿರುತ್ತೆ ತಂಬಿಟ್ಟು ಆರತಿ, ಹಬ್ಬಗಳು ಎಲ್ಲ ಕೂಡ. ಇವಾಗ ಇಲ್ಲಿ ನಾನು ಹೂವಿಂದೆಲ್ಲ ಅಲಂಕಾರ ಮಾಡ್ಕೊಂಡಿದ್ದ ನಂತರ ಸ್ವಲ್ಪ ಬೇವಿನ ಸೊಪ್ಪು ಇಟ್ಕೊತಾ ಇದ್ದೀನಿ. ಬೇವಿನ ಸೊಪ್ಪು ಮಸ್ಟ್ ಆ್ಯಂಡ್ should ಹಾಕ್ಕೊಂಡು ಹೋಗಲೇಬೇಕಾಗತ್ತೆ ನಾವು ತಂಬಿಟ್ಟು ಆರತಿ ಮಾಡಬೇಕಾದ್ರೆ. ಸೊ ಹಾಗಾಗಿ ಇವಾಗ ಆ ಬೇವಿನ ಸೊಪ್ಪನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಯಿತು. ಇದನ್ನು ರೆಡಿ ಮಾಡಿಬಿಟ್ಟು ಪೂಜೆಗೆ ಹೂ ಮಾತ್ರ ಹಾಕಿದ್ದೆ, ಇನ್ನು ಮಿಕ್ಕಿದ್ದೆಲ್ಲ ರೆಡಿ ಮಾಡ್ಕೊಬೇಕಿತ್ತು. ಸೊ ಹಾಗಾಗಿ ಇವಾಗ ದೇವ್ರ ಮನೆಗೆ ಮತ್ತೆ ಹೋಗಿ ಕಾಮಾಕ್ಷಿ ದೀಪ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಕಾಮಾಕ್ಷಿ ದೀಪಕ್ಕೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಹೂವು, ಹಣ್ಣು, ಕಾಯಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದು ರೆಡಿ ಮಾಡ್ಕೊತಾ ಇದ್ದೀನಿ. ಹೀಗೆ ರೆಡಿ ಮಾಡ್ಕೊಂಡು ಒಬ್ಬೊಬ್ಬಳೇ ಮಾಡಬೇಕು ಅಂದಾಗ ತುಂಬ ಟೈಮ್ ಆಗಿಬಿಡುತ್ತೆ. ನಾನು ಎಷ್ಟು ಐದು ಗಂಟೆಗೆ ಎದ್ದಿದ್ದು, ಸುಮಾರು ಒಂಬತ್ತು ಗಂಟೆ ಆಗೋಯ್ತು. ನಾನು ಬೇಗನೆ ಹೋಗೋಣ, ಒಂದು ಏಳುವರೆ ಎಂಟು ಗಂಟೆ ಅಷ್ಟರಲ್ಲೆಲ್ಲ ಆಗಿಬಿಡತ್ತೆ, ಅಷ್ಟರಲ್ಲಿ ಹೋಗಿ ಬಂದುಬಿಡೋಣ, ತುಂಬ ರಶ್ ಆಗಿಬಿಡತ್ತೆ ಅಂತ ಅಂದ್ಕೊಂಡೆ. ಬಟ್ ಕೆಲಸನೇ ಬೇಗ ಬೇಗ ಆಗಲ್ಲ ಇತ್ತೀಚೆಗಂತೂ ನನ್ನ ನನಗಂತೂ. ಸೊ ಹಾಗಾಗಿ ನಿಧಾನ, ಪರವಾಗಿಲ್ಲ, ಏನು ಮಾಡೋದು, ಯಾರೂ ಹೆಲ್ಪ್ ಅಂತೂ ಇಲ್ಲ, ನಾನೇ ಮಾಡ್ಕೊಬೇಕು. ಸೊ ಹಾಗಾಗಿ ನಿಧಾನಕ್ಕೆ ನಾನೇ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡೆ. ಮತ್ತು ನನಗೆ ಹೇಗೆ ಬೇಕು ಹಾಗೆ ಮಾಡಿಕೊಂಡು ಮತ್ತು ಮಾಡಿಬಿಟ್ಟು ಅಲ್ಲಲ್ಲೇ ಎಲ್ಲನೂ ಬಿಸಾಕ್ಬಿಟ್ಟು ಹೋಗೋಕ್ಕೂ ಕೂಡ ನನಗೆ ಇಷ್ಟ ಆಗೋದಿಲ್ಲ. ಎಲ್ಲ ಪರ್ಫೆಕ್ಟಾಗಿ ಆಗಿರಬೇಕು, ಎಲ್ಲ ನೀಟಾಗಿ ಅದಾದ್ರ ಜಾಗಕ್ಕೆಲ್ಲ ಎತ್ತಿಟ್ಟು ಅದು ಅದ್ರ ಒಂದು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಅದು ಕಂಪ್ಲೀಟಾಗಿ ಕಂಪ್ಲೀಟಾಗಿ ಆಗಿರಬೇಕು. ಅಲ್ಲಿವರೆಗೂ ಕೂಡ ನಾನು ಆ ಕೆಲಸನ ಬಿಟ್ಟು ಹೋಗಲ್ಲ. ಸೊ ಹಾಗಾಗಿ ಎಲ್ಲನೂ ಮುಗಿಸಿ ಈಗ ತಂಬಿಟ್ಟೆಲ್ಲ ಮಾಡಿ ಅಲ್ಲದನ್ನೆಲ್ಲ ಕ್ಲೀನ್ ಮಾಡಿ ನಂತರ ಇವಾಗ ಬಂದು ಪೂಜೆ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಾಯಿತು. ಇವಾಗ ಪೂಜೆನೂ ಕೂಡ ಮಾಡ್ತಾಯಿದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manusnest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ನಮ್ಮ ರಾಮನಗರದಲ್ಲಿ ಚಾಮುಂಡೇಶ್ವರಿ ಕರಗ. ಸೊ ಹಾಗಾಗಿ ತಂಬಿಟ್ಟು ಆರತಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಡೆಕೋರೇಟ್ ಮಾಡಿದ್ದೀನಿ. ತುಂಬ ಚೆನ್ನಾಗೆಲ್ಲ ಡೆಕೋರೇಟ್ ಮಾಡ್ಕೊಂಡು ಬಂದಿರ್ತಾರೆ ತಂಬಿಟ್ಟು ಆರತಿನ, ಬಟ್ ತುಂಬ ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ರಶ್ ಇರುತ್ತೆ, ಅಲ್ಲಿ ಹೋಗ್ಬೇಕು ದೇವಸ್ಥಾನ ಹತ್ರ ಆರತಿ ಮಾಡಿ ಬೇಗ ಬರೋಣ ಅಂತೇಳಿ ಹಸ್ಬೆಂಡ್ ಜೊತೆ ಹೋಗ್ತಾ ಇದ್ದೀನಿ. ನೋಡೋಣ ಇವತ್ತೆಲ್ಲ ಹೇಗಾಗುತ್ತೆ, ದೇವಸ್ಥಾನದ ಹತ್ರ ಏನೆಲ್ಲ ವೀಡಿಯೋ ಮಾಡ್ಬೋದು, ಅಷ್ಟು ಸಾಧ್ಯ ಆದಷ್ಟು ನಾನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಈಗಷ್ಟೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ, ಆರತಿ ಎಲ್ಲ ಮಾಡಿಕೊಂಡು. ತುಂಬ ರಶ್ ಇತ್ತು. ಹೇಗೋ ಕಷ್ಟಪಟ್ಕೊಂಡು ದೇವಸ್ಥಾನದ ಒಳಗಡೆ ಹೋಗಿ ದೇವಿ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ಎಷ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಇಷ್ಟ ಆಯಿತು. ಮೈಸೂರಲ್ಲಿ ದಸರಾ ಹೇಗೆ ಸೆಲೆಬ್ರೇಟ್ ಮಾಡ್ತಾರೋ ಹಾಗೆ ನಮ್ಮ ರಾಮನಗರದಲ್ಲಿ ಚಾಮುಂಡೇಶ್ವರಿ ಕರಗ ಅಂತ. ಇವಾಗ ಇಲ್ಲಿ ಸುಮಾರು ಒಂಬತ್ತು ಕರಗ ನಡೆಯುತ್ತೆ ಈ ಟೈಮಲ್ಲಿ, ಒಂಬತ್ತು ದೇವಿಯರ ಕರಗ. ಒಂದೊಂದೇ ಒಂದೊಂದು ವಾರ ಒಂದೊಂದು ಅನ್ನೋ ಥರ, ಎಲ್ಲ ವಾರಕ್ಕೆರಡು ಈ ಥರ ಕರಗಗಳು ನಡೆಯುತ್ತೆ. ನಮ್ಮ ರಾಮನಗರದ ಶಕ್ತಿ ದೇವತೆ ಚಾಮುಂಡೇಶ್ವರಿಯ ಕರಗ ಇವತ್ತಿತ್ತು. ಇವತ್ತು ತಂಬಿಟ್ಟು ಆರತಿ ಮಾಡಿಕೊಂಡು ಅಲ್ಲೆಲ್ಲ ಪೂಜೆ ಮಾಡಿಸ್ ಮುಗಿಸ್ಕೊಂಡು ಬಂದ್ವಿ ಇವಾಗ ತಾನೆ. ಈಗ ತಿಂಡಿ ತಿನ್ನಬೇಕು. ತಿಂಡಿ ತಿಂದು ನಂತರ ಸಂಜೆ ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ಸಂಜೆ ಸ್ವಲ್ಪ ಮಸಾಲ ವಡೆ ಪಾಯಸ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆಲ್ಲ ಹೋಗುತ್ತೆ ಇವತ್ತಿನ ದಿನ ಅಂತೇಳಿ. ಈಗ ಫಸ್ಟು ತಿಂಡಿ ತಿನ್ನಬೇಕು, ಹೊಟ್ಟೆ ಹಸಿದಿದೆ. ತಿಂಡಿ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ಅಡುಗೆ ಮಾಡ್ತೀನಿ. ತುಂಬ ವಿಜೃಂಭಣೆಯಿಂದನೇ ಆಚರಿಸ್ತಾರೆ ಅಂತಲೇ ಹೇಳ್ಬೋದು ನಮ್ಮ ರಾಮನಗರದಲ್ಲಿ ಚಾಮುಂಡೇಶ್ವರಿ ಕರಗನ. ಕೆ ರಾಮನಗರದಲ್ಲೇ ಕೆಲವರು ಸೆಲೆಬ್ರೇಟ್ ಮಾಡಲ್ಲ, ಕೆಲವರು ಸೆಲೆಬ್ರೇಟ್ ಮಾಡ್ತಾರೆ. ಇವತ್ತು ಫಸ್ಟ್ ಡೇ ಎಲ್ಲ ಕರಗ ಇರುತ್ತೆ, ತಂಬಿಟ್ಟು ಆರತಿ ಎಲ್ಲ ಇರುತ್ತೆ. ನೆಕ್ಸ್ಟ್ ಡೇ ಇವತ್ತು ನಾನ್ ವೆಜ್ ಮಾಡೋರು ಕೂಡ ಮಾಡ್ತಾರೆ, ನಾಳೆ ನಾನ್ ವೆಜ್ ಕೂಡ ಮಾಡ್ತಾರೆ. ಹೀಗೆ ಒಂದು ಎರಡು ಮೂರು ದಿವಸಗಳ ಕಾಲ ಕರಗ ನಡೆಯುತ್ತೆ. ಮತ್ತು ಜಾತ್ರೆ ಅಂತೂ ಸುಮಾರು ಒಂದು ವಾರ ಹದಿನೈದು ದಿವಸಗಳ ಕಾಲ ಇರುತ್ತೆ. ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೈಟಲ್ಲಿ ಹೋದ್ರಂತೂ ಇಡೀ ರಾಮನಗರ ಜಗಮಗ ಅಂತ ಇರುತ್ತೆ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿರ್ತಾರೆ, ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಇವತ್ತು ಸಂಜೆ ಪ್ರೋಗ್ರಾಮ್ ಕೂಡ ಇದೆ. ಅನುಶ್ರೀ ಮತ್ತು ಅರ್ಜುನ್ ಜನ್ಯ ಇವರೆಲ್ಲ ಬರ್ತಾರೆ ಅಂತ ಒಂದು ಇದಿದೆ. ಅಲ್ಲೊಂದು ದೊಡ್ಡ ಮ್ಯೂಸಿಕಲ್ ಇವೆಂಟ್ ಥರ ಕೂಡ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಪ್ರೋಗ್ರಾಮ್ಸ್ ಎಲ್ಲ. ಆದರೆ ಹೋಗಿ ನೋಡೋಕೆ ಸ್ವಲ್ಪ ತಾಳ್ಮೆ ಇರಬೇಕು, ತುಂಬ ರಶ್ ಇರುತ್ತೆ, ತುಂಬ ಕ್ರೌಡ್ ಇರುತ್ತೆ. ಅದು ನೋಡೋದಕ್ಕೆಲ್ಲ ನಾವಷ್ಟು ಹೋಗೋದಿಲ್ಲ. ಪೂಜೆ ಮುಗಿಸ್ಕೊಂಡು ಇವತ್ತು ನಾಳೆ ಎಲ್ಲ ಮುಗ್ದಿದ ನಂತರ ನಾವು ಜಾತ್ರೆ ನೋಡೋಕೆ ಹೋಗ್ತೀವಿ. ಯಾಕಂತಂದರೆ ತುಂಬ ರಶ್ ಇರುತ್ತಲ್ವ, ಸೊ ಹಾಗಾಗಿ ಇವತ್ತೂ ಹೋದರೆ ಅಷ್ಟೊಂದು ನೋಡೋದಕ್ಕೂ ಆಗಲ್ಲ, ಆ ಜನಗಳ ಮಧ್ಯೆ ಸಿಕ್ಕಾಕೊಂಡಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾಳೆ ನಾಳಿದ್ರಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಯಾವಾಗ ಹೋಗ್ತೀವಿ ಅಂತೇಳಿ.
ನಾನಿಲ್ಲಿ ವಡೆ ಮಾಡೋದಕ್ಕೆ ಅಂತೇಳಿ ಕಡಲೆಕಾಳನ್ನ ನೆನೆಸ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಕಡಲೆಬೇಳೆಯಿಂದ ವಡೆ ಮಾಡ್ತಾರೆ. ನಾನಿವತ್ತು ಕಡಲೆಕಾಳಿಂದ ಮಾಡ್ತಾಯಿದ್ದೀನಿ. ಕಡಲೆಕಾಳನ್ನ ಎರಡು ಕಪ್ಪಷ್ಟು ನೆನೆಸ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಗೆ ತೆಂಗಿನಕಾಯಿ ಚೂರುಗಳನ್ನ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮಾತ್ರ ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಕಡಲೆಕಾಳು ನೆನೆಸಿದ್ದಾಗಿದೆ. ಸುಮಾರು ಒಂದು ಎಂಟು ಗಂಟೆಗಳ ಕಾಲ ನೆಂದಿದೆ. ಅದನ್ನು ನೀರೆಲ್ಲ ತೆಗೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಇದಕ್ಕೆ ಫಸ್ಟು ಮಸಾಲ ರೆಡಿ ಮಾಡ್ಕೋಬೇಕು. ಇದು ಮಸಾಲ ವಡೆ ಆಗಿರೋದ್ರಿಂದ ಸ್ವಲ್ಪ ಚಕ್ಕೆ, ಸ್ವಲ್ಪ ಜೀರಿಗೆ, ಹಾಗೆ ಬೆಳ್ಳುಳ್ಳಿ, ಶುಂಠಿ ಮತ್ತು ನೋಡಿ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಹಾಗಾಗಿ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸಣ್ಣದಾಗಿ ಹಚ್ಚಾಕಿದ್ರೆ ಬಾಯಿಗೆ ಸಿಕ್ಕಿದ್ರೆ ಮಕ್ಕಳು ತಿನ್ನೋದಕ್ಕೆ ಅಷ್ಟು ಇಷ್ಟಪಡೋದಿಲ್ಲ. ನಾವು ಅಚ್ಚನ್ನು ತಿನ್ನೋದ್ರಿಂದ ನನ್ನ ಮಗ. ಸೊ ಹಾಗಾಗಿ ದಪ್ಪದಾಗಿ ಹಚ್ಚಿ ಇದನ್ನು ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನ, ಕಲ್ಲುಪ್ಪು ಸೇರಿಸ್ಕೊಂಡಿದ್ದೀನಿ. ಕಲ್ಲುಪ್ಪು ಸೇರಿಸ್ಕೊಳ್ಳೋದ್ರಿಂದ ಅದು ಸ್ವಲ್ಪ ಒಂದು ನೀರು ಥರ ಆಗುತ್ತೆ, ಅದು ರುಬ್ಬೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಕಲ್ಲುಪ್ಪು ಹಾಗೆ ಸ್ವಲ್ಪ ಕಡಲೆಕಾಳನ್ನ ಸೇರಿಸ್ಕೊಂಡು ತರಿ ತರಿಯಾಗಿಯೇ ಸ್ವಲ್ಪ ರುಬ್ಕೊಂಡಿದ್ದೀನಿ. ಇದನ್ನು ರುಬ್ಕೊಂಡು ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಕಡಲೆಕಾಳು ಏನು ಉಳಿದಿದೆ ಅದನ್ನು ನಾನೊಂದು ಎರಡು ಬ್ಯಾಚಲ್ಲಿ ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ತುಂಬ ನುಣ್ಣಗೆ ಮಾಡ್ಕೊಬಾರ್ದು, ವಡೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ತರಿ ತರಿಯಾಗಿ ನಾವು ಇದನ್ನು ರುಬ್ಕೋಬೇಕಾಗತ್ತೆ. ನೋಡಿ, ನಾನು ಇದನ್ನು ಎರಡು ಬ್ಯಾಚಲ್ಲಿ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಈ ಮಸಾಲಾಗೆ ಏನು ರುಬ್ಬಿ ಎಲ್ಲ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೆ, ಅದೇ ಬೌಲ್ಗೆ ಇದೆರಡು ಬ್ಯಾಚಲ್ಲಿ ಕೂಡ ಕಡಲೆಕಾಳನ್ನ ರುಬ್ಬಿ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ತರಿ ತರಿಯಾಗಿದ್ರೇ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನೋಡಿ, ಇವಾಗ ಹಾಕ್ಕೊಂಡಿದ್ದಾಯಿತು ಎಲ್ಲನೂ. ಇವಾಗ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರುವಂಥ ತೆಂಗಿನಕಾಯಿ ಚೂರುಗಳನ್ನ ಸೇರಿಸ್ಕೊತಾ ಇದ್ದೀನಿ. ತೆಂಗಿನಕಾಯಿ ಚೂರು ಅವಾಗವಾಗ ಬಾಯಲ್ಲಿ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅದು ಎಣ್ಣೆಲಿ ಫ್ರೈ ಆಗಿರೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸಣ್ಣ ಸಣ್ಣದಾಗಿ ತೆಂಗಿನಕಾಯಿನೂ ಕೂಡ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ನಾವಿದಕ್ಕೆ ಸಬ್ಸಿಗೆ ಸೊಪ್ಪನ್ನು ಕೂಡ ನಾವು ಸೇರಿಸ್ಕೊಬೋದು. ಇದು ನನ್ನ ಹತ್ರ ಇರಲಿಲ್ಲ ಸಬ್ಸಿಗೆ ಸೊಪ್ಪು, ಸೊ ಹಾಗಾಗಿ ನಾವು ಇದಕ್ಕೆ ಸೇರಿಸ್ಕೊಳ್ಳಿಲ್ಲ. ಇದಕ್ಕೆ ಏನು ನುಗ್ಗೆ ಸೊಪ್ಪನ್ನು ಕೂಡ ಸೇರಿಸ್ಕೊತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಕಡಲೆಕಾಳನ್ನ ಸಿಪ್ಪೆ ಸಮೇತ ಹಾಕಿರೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ಲೇಯರ್ ಅಂತೂ ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ ಸುಮಾರು ಹೊತ್ತು ತುಂಬ ಕ್ರಿಸ್ಪಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಮ್ಮನೆಯಂತೂ ತುಂಬ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಈ ಕಡಲೆಕಾಳಿನ ವಡೆ. ಸೊ ಹಾಗಾಗಿ ಇವಾಗ ನೋಡಿ ಎಲ್ಲ ಕಲಿಸ್ಕೊಂಡಿದ್ದಾಗಿದೆ. ಇವಾಗ ಅಷ್ಟು ದೊಡ್ಡ ಬೌಲು ಇಟ್ಕೊಳ್ಳಲ್ಲ ನಾನು, ಒಂದು ಸಣ್ಣ ಬೌಲ್ಗೆ ಅದನ್ನು ಶಿಫ್ಟ್ ಮಾಡಿಕೊಂಡು ಇದ್ರ ಮೇಲೆ ಮುಚ್ಚಿ ಲಿಡ್ನ ಒಂದು ಸ್ವಲ್ಪ ತೆತ್ತಿಟ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ತಾಗುವಷ್ಟರಲ್ಲಿ ಪಾಯಸ ಮಾಡ್ಕೊಂಬಿಡೋಣ ಅಷ್ಟರಲ್ಲಿ ಅನ್ನೋ ಅಷ್ಟರಲ್ಲಿ ಪಾಯಸಕ್ಕೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಈ ಬಾಣಲಿನ ಇಟ್ಕೊಂಡು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಅಕ್ಕಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಕಳಶಕ್ಕೆ ಇಟ್ಟಿರುವಂತಹ ಅಕ್ಕಿನ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಯೆಲ್ಲೋಯಿಶ್ ಆಗಿ ಕಾಣಿಸ್ತಿದೆ. ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಂದು ಹತ್ತು ಗೋಡಂಬಿ, ಒಂದು ಹತ್ತು ಬಾದಾಮಿನೂ ಕೂಡ ಸೇರಿಸ್ಕೊಂಡು ಅಕ್ಕಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೂಡ ಚೆನ್ನಾಗಿ ನಾವು ಹುರ್ಕೋಬೇಕಾಗತ್ತೆ.
ನೋಡಿ, ಈ ರೀತಿ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷದಲ್ಲೆಲ್ಲ ಇದು ಚೆನ್ನಾಗಿ ಆಗಿಬಿಡುತ್ತೆ. ಈ ಥರ ಹುರ್ಕೊಂಡಿದ ನಂತರ ಸ್ಟವ್ನ ಆಫ್ ಮಾಡಿಕೊಂಡು ಇದು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಇದು ಕಂಪ್ಲೀಟಾಗಿ ತಣ್ಣಗಾಗಿದ ನಂತರ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಒಂದು ಎರಡು ಏಲಕ್ಕಿನೂ ಕೂಡ ಸೇರಿಸ್ಕೊಂಡು ಇದನ್ನು ಮೊದಲು ಪುಡಿ ಮಾಡ್ಕೊಂಬಿಡೋಣ. ತರಿ ತರಿಯಾಗಿ ಪುಡಿ ಆಗುತ್ತೆ. ಈ ಪುಡಿ ಆಗಿದ ನಂತರ ಒಂದು ಕಪ್ಪಷ್ಟು ನಾನು ತೆಂಗಿನಕಾಯಿ ಚೂರುಗಳನ್ನ ಸೇರಿಸ್ಕೊತಾ ಇದ್ದೀನಿ. ತೆಂಗಿನಕಾಯಿ ತುರಿ ಇದ್ರೂ ಪರವಾಗಿಲ್ಲ, ಅದನ್ನು ಕೂಡ ಸೇರಿಸ್ಕೊಬೋದು. ನೋಡಿ, ತೆಂಗಿನಕಾಯಿನ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಪಾಯಸ, ಅಕ್ಕಿ ಪಾಯಸ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ತುಂಬ ದಿವಸ ಆಗೋಗಿತ್ತು ಮಾಡಿ ಇದನ್ನು. ಸೊ ಹಾಗಾಗಿ ನಾನು ಇವತ್ತು ಈ ರೆಸಿಪಿನ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ರುಬ್ಕೊಂಡಿದ್ದಾಯಿತು. ಅದೇ ಬಾಣಲಿಗೆ ನಾನಿವಾಗ ಒಂದು ಮೂರಿಂದ ಮೂರು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ತುಪ್ಪನ ಸೇರಿಸಿ ಇದಕ್ಕೆ ಸ್ವಲ್ಪ ಗೋಡಂಬಿನೂ ಕೂಡ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಿದ ನಂತರ ನಾವು ದ್ರಾಕ್ಷಿನ ಸೇರಿಸ್ಕೋಬೇಕಾಗತ್ತೆ. ಮೊದಲೇ ದ್ರಾಕ್ಷಿನ ಸೇರಿಸ್ಕೊಂಡ್ರೆ ಅದು ಬೇಗ ಸೀದೋಗ್ಬಿಡುತ್ತೆ. ಸೊ ನೋಡಿ, ಇವಾಗ ಗೋಡಂಬಿನ ಸ್ವಲ್ಪ ಕಲರ್ ಚೇಂಜ್ ಆಯಿತು. ಇವಾಗ ದ್ರಾಕ್ಷಿನೂ ಕೂಡ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಇದನ್ನು ಒಂದು ಬೌಲ್ಗೆ ಮೊದಲು ಎತ್ತಿಟ್ಕೊಂಡ್ಬಿಡೋಣ. ನಂತರ ನೆಕ್ಸ್ಟ್ ಪ್ರೊಸೀಜರ್ ನೋಡೋಣ. ಇದನ್ನು ಫಸ್ಟು ಒಂದು ಬೌಲ್ಗೆ ಎತ್ತಿಟ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಇದೇ ಬಾಣಲಿಗೆ ದ್ರಾಕ್ಷಿ ಗೋಡಂಬಿ ಎಲ್ಲ ಕರ್ಕೊಂಡಿದ ನಂತರ ಒಂದು ಅರ್ಧ ಲೀಟ್ರಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಏಳರಿಂದ ಎಂಟು ಸ್ಪೂನ್ ಆಗುವಷ್ಟು ಬೆಲ್ಲನ ತೊಗೊತಾ ಇದ್ದೀನಿ. ಬೆಲ್ಲನ ಹಾಕ್ಕೊಂಡು ಇದಕ್ಕೆ ಸುಮಾರು ಒಂದು ಒಂದು ಕಪ್ಪಷ್ಟು ಬೆಲ್ಲ ಬೇಕಾಗುತ್ತೆ. ನಾನಿಲ್ಲಿ ಏಳರಿಂದ ಎಂಟು ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕಾಗೆ ಸ್ವಲ್ಪ ಬೆಲ್ಲದ್ದು ಪಾಕ ಇತ್ತು, ಬೆಳಗ್ಗೆ ತಂಬಿಟ್ಟು ಮಾಡಿದಾಗ ಉಳ್ಕೊಂಡಿತ್ತು. ಆ ಪಾಕನೂ ಕೂಡ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದನ್ನು ವೇಸ್ಟ್ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಈ ಪಾಯಸಕ್ಕೆ ನಾನು ಅದನ್ನು ಸೇರಿಸಿ ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಇದು ಕಂಪ್ಲೀಟಾಗಿ ಕುದಿ ಬರಬೇಕು, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ಅಲ್ಲಿವರೆಗೂ ಕೂಡ ಕುದಿಸ್ಕೊಂಡಿದ್ದ ನಂತರ ಇವಾಗ ನಾವೇನು ರುಬ್ಕೊಂಡಿದ್ದೀವಿ, ಅಕ್ಕಿ, ಬಾದಾಮಿ, ಗೋಡಂಬಿ, ಏಲಕ್ಕಿ ಮತ್ತು ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ಅದನ್ನು ನಾವು ಇದಕ್ಕೆ ಸೇರಿಸ್ಕೊಂಡು ನೀರು ಕನ್ಸಿಸ್ಟೆನ್ಸಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನಾವಿಲ್ಲಿ ಅಕ್ಕಿ, ಬಾದಾಮಿ, ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಗಟ್ಟಿ ಆಗಿಬಿಡುತ್ತೆ ತುಂಬ. ನೀರು ನೋಡಿಕೊಂಡು ನಿಮಗೆ ಗಟ್ಟಿ ತಿಕ್ ತಿಕ್ನೆಸ್ ಎಷ್ಟು ಬೇಕು ಅಂತ ನೋಡಿಕೊಂಡು ನೀರನ್ನ ಸೇರಿಸಿ ಇದು ಒಂದು ಕುದಿ ಬರೋವರೆಗೂ ಕೂಡ ಕೈ ಬಿಡದೆ ತಿರುಗಿಸ್ಬೇಕಾಗತ್ತೆ. ಅಕ್ಕಿ ಹಾಕಿರೋದ್ರಿಂದ ಇದು ಗಂಟಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇದನ್ನು ಕೈ ಬಿಡದೆ ತಿರುಗಿಸ್ಬೇಕಾಗತ್ತೆ. ಚೆನ್ನಾಗಿ ಈ ಥರ ಕುದಿ ಬರೋವರೆಗೂ ಕೂಡ ಚೆನ್ನಾಗಿ ಕುದಿಸಿ ನಂತರ ನಾವು ಸ್ಟವ್ನ ಆಫ್ ಮಾಡಬೇಕಾಗತ್ತೆ. ಅದಕ್ಕಿಂತ ಮುಂಚೆ ನಾವು ಕರೆದಿರುವಂತಹ ದ್ರಾಕ್ಷಿ, ಗೋಡಂಬಿ ಎಲ್ಲ ಏನಿದೆ ಅದನ್ನು ಕೂಡ ನಾವು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಇದು ಕುದಿ ಬಂದಿದ್ದಾಯಿತು. ಒಂದು ಎರಡು ನಿಮಿಷ ಚೆನ್ನಾಗಿ ಬೆಂದಿದ ನಂತರ ಸ್ಟವ್ನ ಆಫ್ ಮಾಡಿ ದ್ರಾಕ್ಷಿ ಗೋಡಂಬಿ ಎಲ್ಲ ಏನು ಕರೆದಿಟ್ಕೊಂಡಿದ್ವಿ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದಾಯಿತು. ಇವಾಗ ಪಾಯಸ ರೆಡಿಯಾಗಿದೆ. ಇವಾಗ ವಡೆಗೆ ರೆಡಿ ಮಾಡ್ಕೊಂಬಿಡೋಣ. ವಡೆಗೆಲ್ಲ ರೆಡಿ ಆಗಿದೆ ಆಲ್ರೆಡಿ. ಇವಾಗ ಇದನ್ನೆಲ್ಲ ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆಗಳು ಮಾಡ್ಕೊಬಿಡ್ಬೇಕಾಗತ್ತೆ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯೋ ಅಷ್ಟರಲ್ಲಿ ನಾವು ಇದನ್ನೆಲ್ಲ ಉಂಡೆ ಮಾಡ್ಕೊಂಬಿಡೋಣ. ನಿಮಗೆ ಯಾವ ಸೈಜ್ ಬೇಕಾಗುತ್ತೆ ವಡೆ ನೋಡಿಕೊಂಡು ನೀವಿಲ್ಲಿ ಉಂಡೆನ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜಲ್ಲಿ ಒಂದು ನಿಂಬೆಹಣ್ಣು ಏನು ಬರುತ್ತೆ ಸೈಜು, ಆ ಸೈಜಲ್ಲಿ ಉಂಡೆಗಳನ್ನ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಕಾದಿರುತ್ತೆ ಅಂತ ನೋಡೋಕ್ಕೆ ಒಂದು ಸ್ವಲ್ಪ ರವೆ ಹಿಟ್ಟನ್ನ ಹಾಕಿ ನೋಡಿದಾಗ ಚೆನ್ನಾಗಿ ಕಾದಿದೆ. ಅದು ಚಿಟಪಟ ಅಂತ ಚೆನ್ನಾಗಿ ಬೆಂದಿದ ನಂತರ ಈ ಥರ ಆಗಿದೆ ನೋಡಿ. ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಪ್ರೆಸ್ ಮಾಡಬೇಕಾಗತ್ತೆ. ಬೆರಳಿಂದ ಯಾವುದೇ ಕಾರಣಕ್ಕೂ ವಡೆನ ಒತ್ತಬಾರ್ದು. ಬೆರಳಿಂದ ಒತ್ತಿದ್ರೆ ಅದ್ರ ಮಾರ್ಕ್ಸ್ ಎಲ್ಲ ಹಾಗಾಗಿ ಬೀಳುತ್ತೆ. ಸೊ ಹಾಗಾಗಿ ಅಂಗೈಯಿಂದ ನಾವು ಪ್ರೆಸ್ ಮಾಡಿ ನೀಟಾಗಿ ವಡೆನ ನಾವು ಎಣ್ಣೆಗೆ ಹಾಕಬೇಕಾಗತ್ತೆ. ತುಂಬ ಚೆನ್ನಾಗಿ ಬರುತ್ತೆ. ಆ ಥರದ ದಪ್ಪ ವಡೆಗಳಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ತುಂಬ ತೆಳ್ಳಗೆ ಮಾಡ್ಕೊಂಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಅದು ತಣ್ಣಗಾಗಿದ್ದ ನಂತರ ಎಳೆಯೋದಕ್ಕೆ ತುಂಬ, ಅಗಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ, ತುಂಬ ಗಟ್ಟಿ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ಥರ ದಪ್ಪ ದಪ್ಪಕ್ಕೆ ವಡೆಗಳನ್ನ ಮಾಡಿಕೊಂಡ್ರೆ ಹೊರ್ಗಡೆ ಲೇಯರು ತುಂಬ ಕ್ರಿಸ್ಪಿಯಾಗುತ್ತೆ, ಒಳಗಡೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಈ ರೀತಿ ವಡೆ ನಮಗೆ ನನಗೆ ಇಷ್ಟ ಆಗುತ್ತೆ. ನಿಮ್ಗೆ ಯಾವ ಥರ ಮಾಡಿದ್ರೆ, ತೆಳ್ಳಗೆ ಮಾಡಿದ್ರೆ ಇಷ್ಟ ಆಗುತ್ತೋ, ಈ ಥರ ದಪ್ಪ ದಪ್ಪಗೆ ಮಾಡಿದ್ರೆ ಇಷ್ಟ ಆಗುತ್ತೋ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿ ಎರಡೂ ಸೈಡು ಕೂಡ ತಿರುಗಿಸ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಬೇಯಿಸ್ಕೊಂಡ್ರೆ ವಡೆ ಕೂಡ ರೆಡಿ ಆಗುತ್ತೆ. ಇದಿಷ್ಟ ಆಗಿತ್ತು ನನ್ನ ಮಂಗಳವಾರದ ಇಡೀ ದಿನದ ರೊಟೀನು. ಇದಕ್ಕೆ ನಾನು ಬೇಳೆ ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ, ಬೇಳೆ ಸಾಂಬಾರು ರೈಸು ಕೂಡ. ಈ ವ್ಲಾಗ್ ಏನಾದರೂ ನಿಮ್ಗೆ ಏನಾದರೂ ಸ್ವಲ್ಪನಾದ್ರು ಇಷ್ಟ ಆಗಿರೋ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾನು ಇವತ್ತು ಹೋಗಿ ಬರಲಾ? ಬಾಯ್.